ಪ್ರತಿ ಒಂದು ಸಂದರ್ಭದಲ್ಲಿ ಪ್ರಶಸ್ತಿ ಪ್ರಾಶಸ್ತ್ಯ ಈ ಎರಡೂ ನೆಲೆಗಟ್ಟಿನಲ್ಲಿ ತೀವ್ರವಾದಂಥ ಅನ್ಯಾಯಕ್ಕೆ ಒಳಗಾದಂಥ ಯಾರಾದರೂ ಮಹಾಕಲಾವಿದ ಇದ್ರೆ ಅದು ananth nag. ಶಬನಾಜ್ಮಿಯನ್ನ ಕರೆದು 10 ಲಕ್ಷ ರೂಪಾಯಿ ಕೊಟ್ಟು ಸನ್ಮಾನ ಮಾಡ್ತೀರಿ. ನೀರಜ್ ಚೋಪ್ರಾ ಜಾವೆಲಿನ್ ಥ್ರೋದನ್ನ ಆ ಹುಡುಗನನ್ನು ಕರೆದು ನೀವು ಸನ್ಮಾನ ಮಾಡ್ತೀರಿ. ಜಾವೇದ್ ಅಖ್ತರನ್ನ ಕರೆದು ಸನ್ಮಾನ ಮಾಡ್ತೀರಿ. ನಮ್ಮ ಭಾರತೀಯ ಚಿತ್ರರಂಗದ ಒಂದು ಮೇರು ಮುಕುಟ ಅನ್ನುವಂಥ ರೀತಿಯಲ್ಲಿ ತನ್ನ ಅಭಿವ್ಯಕ್ತಿಯ ಒಟ್ಟು ಹರಿವಿನಲ್ಲಿ ಗುರುತಿಸಿಕೊಂಡಂತ ananth nag ಅವರನ್ನ ಕಂಡು ಕಾಣದ ಹಾಗೆ ನೀವು ವರ್ತಿಸ್ತಾ ಇದ್ದೀರಿ. ಯಾರೆಲ್ಲ ನಿಮ್ಮನ್ನು ಹೊಗಳ್ತಾರೋ, ಯಾರೆಲ್ಲ ನಿಮ್ಮ ಸೆರಗಿಡ್ಕೊಂಡು ನಿಮ್ಮಿಂದ ಪ್ರಯೋಜನವನ್ನು ಪಡ್ಕೊಳ್ತಾರೋ, ಯಾರು ಸಿದ್ದರಾಮಯ್ಯ, ಅನ್ನರಾಮಯ್ಯ, ಜನರಾಮಯ್ಯ ಅಂತ ನಿಮ್ಮನ್ನ ಪೂಸಿ ಹೊಡೆತಾರೋ ಅಂಥವರಿಗೆ ಎಲ್ಲವೂ ದಕ್ಕುತ್ತದೆ. ಇಡೀ ಚಿತ್ರರಂಗವೇ ಇವತ್ತು ತನ್ನದೇ ಆದ ವೈಯಕ್ತಿಕವಾದಂಥ ಲಾಭ ನಷ್ಟಗಳನ್ನು ಎಣಿಸ್ತಾ ಕೂತಿದೆಯೇ ಹೊರತು ಅದು ಕನ್ನಡ ಚಿತ್ರರಂಗದ ಬಗ್ಗಾಗಲಿ, ಕನ್ನಡದ ಬಗ್ಗಾಗಲಿ, ಈ ನೆಲ ಸಂಸ್ಕೃತಿಯ ಬಗ್ಗಾಗಲಿ ಅದು ಕಿಂಚಿತ್ತೂ ಯೋಚನೆ ಮಾಡ್ತಾ ಇಲ್ಲ. ನೀವು ಕಾಂಗ್ರೆಸ್ಸಿಗೆ ಯಾರು ಓಹೋ ಉಗೆ ಉಗೆ ಅಂತಾರೋ ಅವರನ್ನ ಗುರುತಿಸ್ತೀರಿ, ಸನ್ಮಾನಿಸ್ತೀರಿ, ಅವರಿಗೆ ನಮ್ಮ ತೆರಿಗೆಯ ಹಣವನ್ನು ಕೊಟ್ಟು ಅವರನ್ನು ಗೌರವಿಸ್ತೀರಿ. ಹಾಗಾದರೆ ಸರ್ಕಾರ ಸಿದ್ದರಾಮಯ್ಯನವರ ಖಾಸಗಿ ಆಸ್ತಿನ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನಾನು ಹಲವು ಕಾಲದಿಂದ ಒಂದು ನಿರೀಕ್ಷೆಯಲ್ಲಿ ಕಾದು ಕುಳಿತಿದ್ದೆ. ಕನ್ನಡ ಚಿತ್ರರಂಗದ ಇತಿಮಿತಿಯನ್ನು ಮತ್ತು ಅದರ ಕಕ್ಷೆಯನ್ನು ಮೀರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ತನ್ನ ಪ್ರತಿಭೆಯನ್ನು ರುಜುಗೊಳಿಸಬಲ್ಲ ತಾಕತ್ತಿದ್ದಂಥ ಒಬ್ಬ ಸರ್ವಮಾನ್ಯ ಸಾರ್ವಕಾಲಿಕವಾದಂಥ ಪ್ರತಿಭೆ, ಕಲಾವಿದ ಮತ್ತು ನಮ್ಮ ಕನ್ನಡಿಗರ ಹೆಮ್ಮೆ ಅನ್ನುವಂಥ ಒಬ್ಬ ವರ್ತಮಾನದಲ್ಲಿ ಯಾರಾದರೂ ಇದ್ದರೆ ಅದು ananth nag ಅನ್ನೋದರ ಬಗ್ಗೆ ನಮಗೆ ಯಾವುದೇ ರೀತಿಯ ಪ್ರಶ್ನೆಗಳು ಇಲ್ಲ. ananth nag ಅವರ ಪಾತ್ರದ ಒಟ್ಟು ನಿರ್ವಹಣೆ, ಪಾತ್ರಾಭಿವ್ಯಕ್ತಿ ಅದು ಭಾಷಾತೀತವಾದದ್ದು, ದೇಶಾತೀತವಾದದ್ದು. ಒಮ್ಮೆ ananth nag ಇವತ್ತು ಹಾಲಿವುಡ್ಡಿನ ಪ್ರಪಂಚದಲ್ಲಿ ಏನಾದರೂ ಅವರು ಕಾಲಿಟ್ಟಿದ್ದಿದ್ರೆ ಇಡೀ ಪ್ರಪಂಚವನ್ನೇ ಇವತ್ತು ತನ್ನ ಅಭಿನಯದ ಸಂಮೋಹನ ಶಕ್ತಿಯಿಂದ ಗೆಲ್ಲುವಂಥ ಎಲ್ಲ ಒಂದು ಧೀಶಕ್ತಿಯನ್ನು ಅಭಿವ್ಯಕ್ತಿಯ ಮಾರ್ಗದಲ್ಲಿ ಹೊಂದಿದ್ದಾರೆ ಅನ್ನುವ ನನ್ನ ಮಾತಿಗೆ ಬಹುಶಃ ಯಾರೂ ಆಕ್ಷೇಪ ಮಾಡಲಾರರು ಅಂತ ಅಂದ್ಕೊಳ್ತೇನೆ.
ಈ ದೇಶದ ಕಲ್ಚರನ್ನು, ಈ ದೇಶದ ಸನಾತನತೆಯನ್ನು, ಈ ದೇಶದ ಸಂಗೀತ, ಕಲೆ, ಸಾಹಿತ್ಯ, ರಾಜಕೀಯ, ಸಾಮಾಜಿಕ ಪ್ರತಿ ಒಂದು ಕ್ಷೇತ್ರದಲ್ಲೂ ತನ್ನದೇ ಆದಂಥ ಒಂದು ಅರಿವಿನ ಮಹಾಯಾನವನ್ನು, ಮಹಾಯಜ್ಞವನ್ನು ತನ್ನ ಒಳಗಡೆನೇ ಆವಿರ್ಭವಿಸಿಕೊಂಡು ಅದನ್ನು ಅಭಿವ್ಯಕ್ತಿಗೆ ಒಡ್ಡುವಂಥ ಒಬ್ಬ ಬುದ್ಧಿಜೀವಿಯೂ ಹೌದು. ananth nag ಒಂದು ಬಹುಮುಖ ಪ್ರತಿಭೆಯ ನಮ್ಮ ಮಧ್ಯೆ ಇರುವಂಥ ಒಂದು ಮಹಾಪರ್ವತ. ಅಂಥ ಒಬ್ಬ ವ್ಯಕ್ತಿಗೆ ನಮ್ಮಲ್ಲಿ ನಿರಂತರವಾಗಿ ಅನ್ಯಾಯ ಆಗಿದೆ. ಪ್ರತಿ ಒಂದು ಸಂದರ್ಭದಲ್ಲಿ ಪ್ರಶಸ್ತಿ, ಪ್ರಾಶಸ್ತ್ಯ ಈ ಎರಡೂ ನೆಲೆಗಟ್ಟಿನಲ್ಲಿ ತೀವ್ರವಾದಂಥ ಅನ್ಯಾಯಕ್ಕೆ ಒಳಗಾದಂಥ ಯಾರಾದರೂ ಮಹಾಕಲಾವಿದ ಇದ್ದರೆ ಅದು ananth nag. ಡಾಕ್ಟರ್ ರಾಜ್ಕುಮಾರ್ ಒಂದು ಕಡೆ ನಾವು ಇಟ್ಕೊಂಡು ಅವರ ಇಡೀ ಅಭಿವ್ಯಕ್ತಿಯ ಶ್ರೇಷ್ಠತೆಯನ್ನು ದಾಖಲಿಸ್ತಾ ಬಂದರೆ, ಇನ್ನೊಂದು ನೆಲೆಯಲ್ಲಿ ನಮಗೆ ಅವರಿಗೆ ಸಮತೂಕವಾಗಿ, ಸರಿಸಮಾನವಾಗಿ, ವಿದ್ವತ್ಪೂರ್ಣವಾಗಿ, ಅಭಿವ್ಯಕ್ತಿಯ ಮೇರುವಾಗಿ ಯಾರಾದರೂ ಕಾಣ್ತಾರೆ ಅಂತಂದರೆ ಅದು ಪ್ರಶ್ನಾತೀತವಾಗಿ ananth nag. ಸ್ವತಃ ರಾಜ್ಕುಮಾರ್ ಅವರೇ ananth nag ಅವರ ಪಾತ್ರಾಭಿವ್ಯಕ್ತಿಯ ಬಗ್ಗೆ ವಿಸ್ಮಯದ ಮಾತುಗಳನ್ನು ಆಡಿದ್ದನ್ನು ಇದೇ ಕಣ್ಣುಗಳು ಕೇಳಿದವೆ, ದಾಖಲಿಸಿದವೆ. ಅಂಥ ಒಂದು ಮೇರು ವ್ಯಕ್ತಿತ್ವಕ್ಕೆ ನಮ್ಮಲ್ಲಿ ಅದು ಕನ್ನಡದ ಹಣೆಬರವೋ, ನಮ್ಮ ಸಣ್ಣತನವೋ, ನಮ್ಮ ಜಿಗುಟುತನವೋ, ಅಥವಾ ಅದು ಏನೋ ಇವತ್ತಿನವರೆಗೂ ಕಗ್ಗಂಟದು. ananth nag ಯಾರಿಗೂ ಅನ್ಯಾಯ ಮಾಡಿಲ್ಲ, ananth nag ಯಾರಿಗೂ ಅನಾವಶ್ಯಕವಾಗಿ ಸ್ಪರ್ಧೆಯನ್ನು ಒಡ್ಡಿಲ್ಲ, ಅಥವಾ ಈ ಪ್ರಶಸ್ತಿ ಮತ್ತು ಪ್ರಾಶಸ್ತ್ಯದ ಈ ರಾಜಕೀಯದ ಆವುಟದಲ್ಲಿ ಯಾವತ್ತೂ ಅವರು ನೇರವಾಗಿಯೋ ಅಥವಾ ಪರೋಕ್ಷವಾಗಿಯೋ ಅವರು ಪಾಲ್ಗೊಂಡಿಲ್ಲ. ನೋವಾದಾಗ ಅದನ್ನು ಅಭಿವ್ಯಕ್ತಿಸಿದ್ದಾರೆ, ನೋವಾದಾಗ ಅದನ್ನು ಕಟುವಾದ ಶಬ್ದಗಳಲ್ಲಿ ಅದನ್ನು ಟೀಕಿಸಿದ್ದಾರೆ, ತನ್ನ ಒಳಗಿನ ನೋವಿನ ಆ ಝಳವನ್ನು ಅಭಿವ್ಯಕ್ತಿಗೆ ಒಡ್ಡಿದ್ದಾರೆ ಬಿಟ್ಟರೆ ಯಾರನ್ನೂ ಎಲ್ಲಿಯೂ ದೂಷಿಸಿಯೋ ವಿವಾದವನ್ನೋ ಇನ್ನೊಂದೋ ಮಾಡಿದ ವ್ಯಕ್ತಿತ್ವವೇ ಅಲ್ಲ. ಅಂಥ ananth nag ಅವರಿಗೆ ಈ ನಿರಂತರವಾಗಿ ಅನ್ಯಾಯ ಆಗ್ತಾ ಇದೆಯಲ್ಲ, ಅದೇ ಒಂದು ಚರಿತ್ರೆಯಾಗಿ ನಿರೂಪಣೆಗೊಳ್ತಾ ಇದೆಯಲ್ಲ, ಇದು ಯಾಕೆ ಅನ್ನುವ ಪ್ರಶ್ನೆ ನನ್ನನ್ನು ಗಾಢವಾಗಿ ಕಾಡಿದ್ದು ಈ ಪದ್ಮಭೂಷಣದ ಹೊತ್ತಿನಲ್ಲಿ. ಜನಪುರಸ್ಕಾರ ಅದು ಮೋದಿಯವರು ಬಂದ ಮೇಲೆ ಈ ಪ್ರಶಸ್ತಿ ಮತ್ತು ಪುರಸ್ಕಾರಕ್ಕೆ ಒಂದು ಚಾರಿತ್ರಿಕ ಮೇಲ್ಮೈ ಬಂದಿದೆ, ಒಂದು ಚಾರಿತ್ರಿಕವಾದಂಥ ಸ್ಥಾನ ಮಾನ ಗೌರವ ಬಂದಿದೆ. ಅದೇ ನಮ್ಮ ರಾಜ್ಯ ಸರ್ಕಾರದ ವ್ಯಾಪ್ತಿಯ ಪ್ರಶಸ್ತಿಗಳೆಲ್ಲವೂ ಇವತ್ತು ಅತ್ಯಂತ ಅಶ್ಲೀಲವಾಗಿ ಅತ್ಯಂತ ಹೇಸಿಗೆಯಾಗಿ, ಅದು ಒಂದು ರೀತಿಯ ವಸೂಲಿಬಾಜಿಯ ಇನ್ಫ್ಲೂಯೆನ್ಸಿನ ರಾಜಕೀಯದ ಒಂದು ಅಖಾಡದ ಕೊಡುಗೆಯಾಗಿ ಇವತ್ತು ನಮ್ಮ ಕಣ್ಣೆದುರು ಕಾಣಿಸ್ಕೊಳ್ತಾ ಇದೆ. ಯಾವುದಾದ್ರೂ ಒಂದು ಪ್ರಶಸ್ತಿ ಬಂತು ಅಂತಂದರೆ ಅದು ಹೇಗೆ ಬಂತು, ಯಾರಿಂದ ಬಂತು, ಈ ರೀತಿಯ ಪ್ರಶ್ನೆಗಳೇ ಬರ್ತವೆ ಹೊರತು ಅವರಿಗೆ ಅರ್ಹತೆಗೆ ದಕ್ಕಿದಂಥ ಒಂದು ಮುಕುಟ ಅನ್ನುವಂಥ ಯಾವ ಮಾತೂ ಇವತ್ತು ಕೇಳಿಬರ್ತಾ ಇಲ್ಲ. ಯಾಕೆಂತಂದರೆ ಪ್ರಶಸ್ತಿಗಳು ಕಲುಷಿತಗೊಂಡಿದ್ದಾವೆ. ಪ್ರಶಸ್ತಿಗಳು ಸಂಪೂರ್ಣವಾಗಿ ರಾಜಕೀಯ ಪಕ್ಷದ ಆಶಯ, ಸಿದ್ಧಾಂತದ ಒಂದು ಪ್ರತಿಫಲವಾಗಿ ನಮಗೆ ಕಾಣ್ತಾ ಇದೆ. ಕರ್ನಾಟಕದಲ್ಲಿ ಇವತ್ತಿನ ಒಟ್ಟು ವರ್ತಮಾನದಲ್ಲಿ ನಾನು ಇವತ್ತಿನವರೆಗೆ ನಿರೀಕ್ಷಿಸಿದೆ, ಪದ್ಮಭೂಷಣ ಘೋಷಣೆಯಾಗಿ ಎಷ್ಟು ಕಾಲ ಆಯಿತು, ಪದ್ಮಭೂಷಣವನ್ನು ananth nag ಅವರಿಗೆ ವಿತರಣೆ ಮಾಡಿ ಎಷ್ಟು ಕಾಲ ಆಯಿತು. 1983ರಲ್ಲಿ ರಾಜ್ಕುಮಾರ್ ಅವರಿಗೆ ಪದ್ಮಭೂಷಣ ಬಂದಾಗ ಕನ್ನಡ ಚಿತ್ರರಂಗ ಮತ್ತು ಸರ್ಕಾರ ಏಕೀಭವಿಸಿ ಅದನ್ನೊಂದು ಚಾರಿತ್ರಿಕವಾದಂಥ ಒಂದು ಘಟನೆಯಾಗಿ ನಿರೂಪಿಸಿದ್ದನ್ನು ನಾವಿವತ್ತಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದು ಅಭಿನಂದನಾ ಗ್ರಂಥ ಇರ್ಬೋದು, ಆ ಅಭಿನಂದಿಸುವ ಕಾರ್ಯಕ್ರಮ ಇರ್ಬೋದು, ರಾಜ್ಕುಮಾರ್ ಅವರನ್ನು ಸ್ವತಃ ಇಡೀ ಜನಸಮೂಹ ಅವರನ್ನು ಆರಾಧಿಸಿದಂಥ ಕ್ಷಣಗಳಿರ್ಬೋದು, ಆನೆಯ ಮೇಲೆ ರಾಜ್ಕುಮಾರ್ ಅವರನ್ನು ಒಂದು ಹೊತ್ತು ಮೆರವಣಿಗೆ ಮಾಡಿದಂಥ ಸಂದರ್ಭ ಇರ್ಬೋದು, ಇದೆಲ್ಲವೂ ಚರಿತ್ರೆಯಲ್ಲಿ ಅವಿಸ್ಮರಣೀಯವಾಗಿ ದಾಖಲಾದಂಥ ಹೊತ್ತು. ಅಂಥ ಒಂದು ಕಾಲ ಇತ್ತು. ಆದರೆ ಅದೇ ಇವತ್ತು ವಿದ್ವತ್ಪೂರ್ಣವಾಗಿ ಅರ್ಹತೆಗೆ ದಕ್ಕಿದ ಮತ್ತು ಜನರೇ ಆಯ್ಕೆ ಮಾಡಿದಂಥ ಈ padma bhushan prashasti ಗೆ ಭಾಜನರಾದಂಥ ananth nag ಅವರನ್ನು ಒಂದು ಕವಡೆ ಕಾಸಿನ ಕಿಮ್ಮತ್ತಿಲ್ಲದೆ ಇದ್ದ ರೀತಿಯಲ್ಲಿ ಅಷ್ಟು ನಿಷ್ಕರುಣೆಯಿಂದ, ನಿಷ್ಕಾಳಜಿಯಿಂದ ಅವಗಣನೆ ಮಾಡಿದಂಥ ರಾಜ್ಯ ಸರ್ಕಾರದ ಒಟ್ಟು ರೀತಿ ನೀತಿ ನಿಲುವಿದೆಯಲ್ಲ, ಅದು ಅಕ್ಷಮ್ಯ ಅಪರಾಧ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದರೆ ನೀವು ಶಬನಾಜ್ಮಿಯನ್ನು ಕರೆದು 10 ಲಕ್ಷ ರೂಪಾಯಿ ಕೊಟ್ಟು ಸನ್ಮಾನ ಮಾಡ್ತೀರಿ, ನೀರಜ್ ಚೋಪ್ರಾ ಜಾವೆಲಿನ್ ಥ್ರೋದನ್ನು ಆ ಹುಡುಗನನ್ನು ಕರೆದು ನೀವು ಸನ್ಮಾನ ಮಾಡ್ತೀರಿ, ಜಾವೇದ್ ಅಖ್ತರನ್ನು ಕರೆದು ಸನ್ಮಾನ ಮಾಡ್ತೀರಿ. ಆದರೆ ಇದೇ ಕನ್ನಡದ ಮಣ್ಣಿನಲ್ಲಿ ಹುಟ್ಟಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಭಾರತೀಯ ಚಿತ್ರರಂಗದ ಒಂದು ಮೇರು ಮುಕುಟ ಅನ್ನುವಂಥ ರೀತಿಯಲ್ಲಿ ತನ್ನ ಅಭಿವ್ಯಕ್ತಿಯ ಒಟ್ಟು ಹರಿವಿನಲ್ಲಿ ಗುರುತಿಸಿಕೊಂಡಂಥ ananth nag ಅವರನ್ನು ಕಂಡು ಕಾಣದ ಹಾಗೆ ನೀವು ವರ್ತಿಸ್ತಾ ಇದ್ದೀರಿ.
ಅವರನ್ನು ಒಂದು ಸಾರ್ವತ್ರಿಕವಾದಂಥ ಅಭಿನಂದನೆಗೆ ನೀವು ಮುಂದಾಗಿಲ್ಲ ಅನ್ನೋದು ನಿಮ್ಮ ಕ್ಷುಲ್ಲಕತೆಯ ಮತ್ತು ನಿಮ್ಮ ರಾಜಕೀಯ ಒಂದು ಅಖಾಡದ ಬುದ್ಧಿಯನ್ನು ತೋರಿಸ್ತಾ ಇದೆ. ಹಾಗಾದರೆ ananth nag ಅವರನ್ನು ಯಾಕೆ ಕಡೆಗಣಿಸಿತ್ತು ಸಿದ್ದರಾಮಯ್ಯನ ಸರ್ಕಾರ? ananth nag ಅವರ ಪ್ರತಿಭೆಯನ್ನು ಸಾರ್ವತ್ರಿಕವಾಗಿ ಗುರುತಿಸುವ ಒಂದು ಅಭಿನಂದಿಸುವ ಕಾರ್ಯಕ್ರಮವನ್ನು ಈವರೆಗೂ ಯಾಕೆ ಹಮ್ಮಿಕೊಂಡಿಲ್ಲ ಅಂತಂದರೆ, ಅವರು ನಿಮ್ಮ ಪಟಾಲಮ್ಮಿನ ಬುದ್ಧಿಜೀವಿಗಳಲ್ಲ, ನಿಮ್ಮ ಪಟಾಲಮ್ಮಿನ ಎಡಚರಲ್ಲ. ನೀವು ಇಡೀ ಕರ್ನಾಟಕವನ್ನು ದಿವಾಳಿ ಎಬ್ಬಿಸಿ ಜನರ ಆ ಸರ್ವ ಆಕ್ರೋಶಕ್ಕೆ ಕಾರಣ ಆಗುವಂಥ ಒಂದು ಸ್ಥಗಿತ ಸರ್ಕಾರವನ್ನು ಕೊಟ್ಟದ್ರ ಬಗ್ಗೆ ಅವರು ಮಾತಾಡ್ತಾರೆ. ಅವರು ಮುಖ್ಯವಾಗಿ ಮೋದಿಯ ಸರ್ಕಾರದ ಸಾಧನೆಯ ಬಗ್ಗೆ ಮಾತಾಡ್ತಾರೆ, ನಮ್ಮ ಸನಾತನ ಧರ್ಮದ ಬಗ್ಗೆ ಮಾತಾಡ್ತಾರೆ, ಪ್ರಾಚೀನ ಭಾರತದ ಬಗ್ಗೆ ಮಾತಾಡ್ತಾರೆ, ಈ ಮಹಮ್ಮದೀಯರ ದಾಳಿಯ ಬಗ್ಗೆ ಅತ್ಯಂತ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ, ಈ ಜಾತಿ ಗಣತಿಯ ಬಗ್ಗೆ ಅವರು ತನ್ನ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. They are our brothers ಅಂತ ನೀವು ಏನು ತುಷ್ಟೀಕರಣದ ರಾಜಕಾರಣ ಮತ್ತು ವೋಟ್ ಬ್ಯಾಂಕಿನ ರಾಜಕಾರಣ ಏನು ಮಾಡ್ತಾ ಇದ್ದೀರಿ ಅದರ ಬಗ್ಗೆ ವಿರೋಧವಾಗಿ ಮಾತಾಡ್ತಾರೆ. ಹಾಗಾಗಿ ಅವರು ನಿಮ್ಮ ಪಟಾಲಮನಲ್ಲಿ ಇಲ್ಲ. ಯಾರೆಲ್ಲ ನಿಮ್ಮನ್ನು ಹೊಗಳ್ತಾರೋ, ಯಾರೆಲ್ಲ ನಿಮ್ಮ ಸೆರಗಿಡ್ಕೊಂಡು ನಿಮ್ಮಿಂದ ಪ್ರಯೋಜನವನ್ನು ಪಡ್ಕೊಳ್ತಾರೋ, ಯಾರು ಸಿದ್ದರಾಮಯ್ಯ, ಅನ್ನರಾಮಯ್ಯ, ಜನರಾಮಯ್ಯ ಅಂತ ನಿಮ್ಮನ್ನು ಪೂಸಿ ಹೊಡೆತಾರೋ ಅಂಥವರಿಗೆ ಎಲ್ಲವೂ ದಕ್ಕುತ್ತದೆ. ಈಗ ಇನ್ನಿತರ ಉದಾಹರಣೆಗಳನ್ನು ಕೊಡ್ಬೋದು ನಾವು. ನೀವು ನಿಮ್ಮ ಪಟಾಲಂನಲ್ಲಿ ಯಾರ್ಯಾರು ಇದ್ದಾರೋ, ಅವರು ಸಾಹಿತಿಗಳಿರ್ಬೋದು, ಜರ್ನಲಿಸ್ಟ್ಗಳಿರ್ಬೋದು, ಇನ್ನೊಬ್ರು ಇರ್ಬೋದು, ಮಗದೊದ್ದಿರ್ಬೋದು, ಅವರ ಅಸೌಖ್ಯ ಅಥವಾ ಸೌಖ್ಯ, ಅವರ ಪ್ರಶಸ್ತಿ, ಅವರಿಗೆ ಎಲ್ಲವೂ ದಕ್ತದೆ. ಇಲ್ಲಿ ದೊಡ್ಡರಂಗೇಗೌಡರಿಗೆ ಅಸೌಖ್ಯ ಆದಾಗ ನೀವು ಸರ್ಕಾರ ಗಮನಿಸಿದ್ರ ಬಗ್ಗೆ ನಾವು ಅಭಿನಂದಿಸಿದ್ದೇವೆ. ಇಂಥ ಒಂದು ಸಾಂಸ್ಕೃತಿಕ ಅರಿವು ಕರ್ನಾಟಕ ಸರ್ಕಾರಕ್ಕೆ ಅಂತಲ್ಲ, ಪ್ರತಿಯೊಂದು ಆಡಳಿತಾತ್ಮಕ ವ್ಯವಸ್ಥೆಗೆ ಇರಬೇಕು. ಯಾಕೆಂತಂದ್ರೆ ಅವರೆಲ್ಲ ಸಮಾಜದ ಒಂದು ಕಣ್ಮಣಿಗಳು. ಅವರ ಅಶಕ್ತ ಬದುಕಿಗೆ, ದುರ್ಬಲ ಬದುಕಿಗೆ, ಅವರ ಅಸಹಾಯಕ ಸ್ಥಿತಿಗೆ ಸರ್ಕಾರ ತನ್ನದೇ ತಾನಾದಂಥ ಒಂದು ನೇರವಾದ ದಾರಿಯಲ್ಲಿ ಸ್ಪಂದಿಸಬೇಕು. ಕರ್ನಾಟಕ ಸರ್ಕಾರ ಸ್ಪಂದಿಸಿದೆ. ಆದರೆ ಪುಸ್ತಕ ಮನೆಯ ಹರಿಹರ ಪ್ರಿಯ ಅವರು ಹೃದಯಾಘಾತಕ್ಕೆ ಒಳಗಾದ್ರಲ್ಲ, ತನ್ನ ಅಸಹಾಯಕತೆಗೆ ಸ್ಪಂದಿಸಿ ತನ್ನ ಆಸ್ಪತ್ರೆಯ ಬಿಲ್ ಕಟ್ಟಲಿಕ್ಕಾಗದೆ ಒದ್ದಾಡ್ತಾ ಇದ್ದೇನೆ, ತನ್ನ ಇಡೀ ಜೀವಮಾನವನ್ನು ಸಾಹಿತ್ಯ ಸಂಸ್ಕೃತಿ ಅಂತ ನಾನು ಬಲಿ ಹಾಕಿಕೊಂಡಿದ್ದೇನೆ, ತ್ಯಾಗ ಮಾಡಿದ್ದೇನೆ, ತೇಯ್ದಿದ್ದೇನೆ, ನನಗೆ ಕಿಂಚಿತ್ತೂ ಸಹಕಾರ ನೀವು ಮಾಡ್ತಾ ಇಲ್ಲ ಅಂತ ಅವರು ಕರುಣೆ ಅಥವಾ ಹೃದಯವಂತಿಕೆ, ಮಾನವೀಯತೆ ಒಂದು ಕನಿಷ್ಠ ಮಟ್ಟದಲ್ಲಿ ಇದ್ದಿದ್ರೆ ನೀವು ಸ್ಪಂದಿಸ್ತಾ ಇದ್ದೀರಿ. ದೌರ್ಭಾಗ್ಯ ಅಂತಂದರೆ ಇಲ್ಲಿಯವರೆಗೂ ಅದು ಕನ್ನಡ ಪ್ರಾಧಿಕಾರ ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಕನ್ನಡ ಸಂಸ್ಕೃತಿ ಇಲಾಖೆ ಇರ್ಬೋದು, ಸರ್ಕಾರ ಇರ್ಬೋದು, ಅಥವಾ ಯಾವುದೇ ಸೋ ಕಾಲ್ಡ್ ಶಾಸಕರೋ ಸಚಿವರೋ ಇರ್ಬೋದು, ಯಾರೂ ಕೂಡ ಕಣ್ಣೆತ್ತಿ ಕೂಡ ನೋಡಿಲ್ಲ. ಇಂಥ ಪರಿಸ್ಥಿತಿಯನ್ನು ನೀವು ಪಟ್ಟಿ ಮಾಡ್ತಾ ಹೋಗ್ಬೋದು ಅಂತ. ಇಂಥ ಒಂದು ದುರ್ಭಿಕ್ಷದ ಸರ್ಕಾರ, ದುರ್ವ್ಯವಹಾರದ ಸರ್ಕಾರ, ದುರಹಂಕಾರದ ಸರ್ಕಾರವನ್ನು ಕರ್ನಾಟಕ ಎಂದೂ ನೋಡಿಲ್ಲ. ಮತ್ತು ನಾನು ಸಂಸ್ಕೃತಿಯನ್ನು, ಸಾಹಿತ್ಯವನ್ನು ಅಥವಾ ಇಡೀ ಜನಸಂಸ್ಕೃತಿಯನ್ನು, ಇತಿಹಾಸವನ್ನು ಬಹಳ ಪ್ರಬುದ್ಧವಾಗಿ ತಿಳ್ಕೊಂಡಿದ್ದೇನೆ ಅನ್ನುವ ರೀತಿಯಲ್ಲಿ ಪೋಸ್ಟ್ ಕೊಡ್ತಾರಲ್ಲ ಈ ಸಿದ್ದರಾಮಯ್ಯನವರು, ಅನಂತ್ನಾಗನಂಥವ್ರು ಕಣ್ಣಿಗೆ ಕಾಣೋದಿಲ್ಲ ನಿಮಗೆ? ಅನಂತ್ನಾಗನಂಥವರಿಗೆ ಪದ್ಮಭೂಷಣ ಬಂದಾಗ ಸರ್ಕಾರದ ನೆಲೆಯಲ್ಲಿ ಅದನ್ನು ಒಂದು ಸಾರ್ವತ್ರಿಕವಾಗಿ ಗುರುತಿಸಬೇಕು ಅನ್ನುವಂಥ ಕನಿಷ್ಠ ಮಟ್ಟದ ಸಾಂಸ್ಕೃತಿಕ ಜ್ಞಾನ ಇಲ್ವ ನಿಮಗೆ? ನಮ್ಮ ಚಿತ್ರರಂಗಂತೂ ಬಿಡಿ, ಅದು ಹಾಳು ಬಿದ್ದು ಹೋಗಿದೆ, ವ್ಯಾವಹಾರಿಕವಾಗಿಯೂ ಅದು ಮುಗಿದೋಗುವ ಹಂತದಲ್ಲಿದೆ. ಮತ್ತು ಆ ಚೇಂಬರ್ ಇರ್ಬೋದು, ಕಲಾವಿದರ ಸಂಘ ಇರ್ಬೋದು, ಇಡೀ ಚಿತ್ರರಂಗವೇ ಇವತ್ತು ತನ್ನದೇ ಆದ ವೈಯಕ್ತಿಕವಾದಂಥ ಲಾಭ ನಷ್ಟಗಳನ್ನು ಎಣಿಸ್ತಾ ಕೂತಿದೆಯೇ ಹೊರತು ಅದು ಕನ್ನಡ ಚಿತ್ರರಂಗದ ಬಗ್ಗಾಗಲಿ, ಕನ್ನಡದ ಬಗ್ಗಾಗಲಿ, ಈ ನೆಲ ಸಂಸ್ಕೃತಿಯ ಬಗ್ಗಾಗಲಿ ಅದು ಕಿಂಚಿತ್ತೂ ಯೋಚನೆ ಮಾಡ್ತಾ ಇಲ್ಲ. ಅವರ ಕಾರು, ಅವರ ಬಂಗಲೆ, ಅವರಿಗೆ ಯಾವ್ಯಾವ ಭಾಷೆಯಲ್ಲಿ ನಟಿಸಿದರೆ ಎಷ್ಟೆಷ್ಟು ದುಡ್ಡು ಸಿಗುತ್ತೆ, ಈ ಪುಟ್ಗೋಸಿ ಕನ್ನಡ ಚಿತ್ರರಂಗ ಹಾಳು ಬಿದ್ದೋಯ್ತಿದು, ಇಲ್ಲಿನ ಭವಿಷ್ಯ ಇಲ್ಲ ಅಂತೇಳಿ ಎಲ್ಲರೂ ಬೇರೆ ಭಾಷೆಗೆ ಕಾಲಿಟ್ಟಾಗಿದೆ. ಇನ್ನು ಇಲ್ಲಿ ಇದ್ದವರು ಅವರ ಬದುಕಿನ ಸಂಧೆಯಲ್ಲಿ ನಿಂತಿದ್ದಾರೆ, ಕಳ್ಕೊಂಡವರು ನಾಪತ್ತೆಯಾಗಿದ್ದಾರೆ. ಇಡೀ ಚಿತ್ರರಂಗ ಇವತ್ತು ananth nag ಅವರಿಗೆ ಪದ್ಮಭೂಷಣ ಬಂದಿದೆ, ಅದನ್ನು ಕಣ್ಣೆತ್ತು ನೋಡುವಂಥ ಕಾಳಜಿ ಇಲ್ಲ, ಅವರನ್ನು ಸನ್ಮಾನಿಸುವಂಥ ಒಂದು ಯೋಚನೆಯನ್ನೇ ಮಾಡ್ತಾ ಇಲ್ಲ, ಅವರಿಗೆ ಒಂದು ಜನಾದರವನ್ನು ಕೊಡಬೇಕು ಅನ್ನುವಂಥ ಕಿಂಚಿತ್ತು ಕಾಳಜಿ ಇಲ್ಲ. ಕನ್ನಡ ಚಿತ್ರರಂಗ ಹಾಗಾದ್ರೆ ಏನು ಅಕ್ಷರಶಃ ಸತ್ತೋಗಿದೆಯಾ? ಎಲ್ಲ ಸಂಘ ಸಂಸ್ಥೆಗಳು ಏನು ಬರೇ ಒಂದು ಬೋರ್ಡ್ನಲ್ಲಿದೆಯಾ? ಏನು ಮಾಡ್ತಾ ಕೂತಿದ್ದೀರಿ? 83ರಲ್ಲಿ ರಾಜ್ಕುಮಾರ್ ಅವರಿಗೆ ಪದ್ಮಭೂಷಣ ಬಂದಾಗ ಚಿತ್ರರಂಗ ಮತ್ತು ಸರ್ಕಾರ ಜಂಟಿಯಾಗಿ ನ ಭೂತೋ ನ ಭವಿಷ್ಯತಿ ಅನ್ನುವ ರೀತಿಯಲ್ಲಿ ಸಾರ್ವಜನಿಕವಾಗಿ ಅವನನ್ನು ಸನ್ಮಾನಿಸುವಂಥ ಕೆಲಸವನ್ನು ಪರ್ಯಾಯವಾಗಿ ಕನ್ನಡಿಗರೇ ತಮ್ಮನ್ನು ತಾವು ಸನ್ಮಾನಿಸಿಕೊಂಡಂಥ ಒಂದು ಅಭಿಮಾನದ ಪುಳಕೋತ್ಸವವನ್ನು ಮಾಡಿದ್ದು ಮರ್ತೋಯ್ತು. ಹಾಗಾದರೆ ಕನ್ನಡ ಚಿತ್ರರಂಗದವರಿಗೆ ಅಷ್ಟರ ಮಟ್ಟಿಗೆ ಒಂದು ಕನಿಷ್ಠ ಮಟ್ಟದ ಸ್ವಾಭಿಮಾನ, ಸೌಜನ್ಯ, ಅದನ್ನು ಕಳ್ಕೊಂಡೋಯ್ತು. ಹಾಗಾದರೆ ಏನಾಗಿದೆ? ananth nag ಅವ್ರ ಬಗ್ಗೆ ಯಾಕೆ ಇಷ್ಟು ನಿಕೃಷ್ಟತೆ? ಪ್ರತಿ ಸಾರಿ ಪ್ರಶಸ್ತಿಯ ಸಂದರ್ಭ ಬಂದಾಗ ಅದನ್ನು ನಿಮಗೆ ಇಡೀ ಲೆಕ್ಕಾಚಾರ ಕೊಡಬಲ್ಲೆ ನಾನು. ಆದರೆ ಪ್ರಶಸ್ತಿಯ ಕಮಿಟಿಯಲ್ಲಿದ್ದವರು ಅದನ್ನು ಆಫ್ the record ಅಂತ ಹೇಳಿರುವ ಕಾರಣ ಇವತ್ತು ನಿಮಗೆ ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಪತ್ರಿಕೋದ್ಯಮದಲ್ಲಿ ಆಫ್ the record ಅಂತ ಹೇಳಿದ ಮೇಲೆ ಅದನ್ನು ಆನ್ ರೆಕಾರ್ಡ್ಗೆ ತರುವುದು ಪತ್ರಿಕೋದ್ಯಮಕ್ಕೆ ಮಾಡುವ ಅನ್ಯಾಯ ಅಷ್ಟೇ ಅಲ್ಲ, ನನ್ನ ಎಥಿಕ್ಸಿಗೆ ಮಾಡಿಕೊಳ್ಳುವ ಅನ್ಯಾಯ ಅದು. ಹಾಗಾಗಿ ಅದನ್ನು ಬಿಚ್ಚಿಡಲಿಕ್ಕೆ ಆಗುವುದಿಲ್ಲ. ಇದೇ ಪ್ರಾಥಮಿಕ ಶಾಲೆ ನಮ್ಮ ರಿಷಬ್ ಶೆಟ್ಟಿಯ ಸಿನಿಮಾದಲ್ಲಿ ananth nag ಅವರಿಗೆ ಫೈನಲ್ ಆದಂಥ ಪ್ರಶಸ್ತಿಯನ್ನು ನಿರಾಕರಿಸಿದ ಗುಂಪು ನಮ್ಮ ಕಣ್ಣೆದುರಿದೆ. ಇಂಥ 10 ಉದಾಹರಣೆಯನ್ನು ಕೊಡಬಲ್ಲೆ ನಾನು. ಅವರನ್ನು ನಿರಂತರವಾಗಿ ಕಡೆಗಣಿಸಲಾಗಿದೆ. ಒಂದು, ಅವರು ಸಾರಸ್ವತ ಬ್ರಾಹ್ಮಣ ಅನ್ನುವಂಥ ಕಾರಣವೂ ಇರ್ಬೋದು ಈ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ. ಎರಡನೇದು, ಮೋದಿಯವರನ್ನು ಅವರು ಫಾಲೋ ಮಾಡ್ತಾರೆ, ಮೋದಿಯವರಿಗೆ ಮಾತಾಡ್ತಾರೆ ಅನ್ನುವಂಥ ಒಂದು ಕ್ಷುಲ್ಲಕವಾದಂಥ ಕಾರಣ. ನಾನು ಕೇಳ್ತಾ ಇದ್ದೇನೆ, ನೀವು ಕಾಂಗ್ರೆಸ್ಸಿಗೆ ಯಾರು ಓಹೋ ಉಗೆ ಉಗೆ ಅಂತಾರೋ ಅವರನ್ನು ಗುರುತಿಸ್ತೀರಿ, ಸನ್ಮಾನಿಸ್ತೀರಿ, ಅವರಿಗೆ ನಮ್ಮ ತೆರಿಗೆಯ ಹಣವನ್ನು ಕೊಟ್ಟು ಅವರನ್ನು ಗೌರವಿಸ್ತೀರಿ. ಹಾಗಾದರೆ ಸರ್ಕಾರ ಸಿದ್ದರಾಮಯ್ಯನವರ ಖಾಸಗಿ ಆಸ್ತಿನ, ಕಾಂಗ್ರೆಸ್ಸಿನ ಆಸ್ತಿನ, ಜನ ಕೊಟ್ಟಂಥ ಮತಭಿಕ್ಷೆಯಿಂದ ನೀವು ಬಂದದ್ದಲ್ವಾ? 136 ಸೀಟನ್ನು ಜನ ಕೊಟ್ಟದ್ದು ತಾನೆ, ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಅದು. ನಿಮಗೆ ಬೇಕಾದವರಿಗೆ ಪ್ರಶಸ್ತಿ, ನಿಮಗೆ ಬೇಕಾದವರಿಗೆ ಪ್ರಾಶಸ್ತ್ಯ ಏನಂತ ಭಾವಿಸಿದಿರಿ? ಒಂದು ಕೆಟ್ಟ ಚರಿತ್ರೆಯನ್ನು ನೀವು ಹುಟ್ಟುಹಾಕ್ತಾ ಇದ್ದೀರಿ. ananth ನಾಗ್ನಂಥ ಒಬ್ಬ ಮೇರು ನಟನನ್ನು ಅವಮಾನಿಸುವ ಮೂಲಕ ನೀವು ನಿಮ್ಮ ರಾಜಕೀಯ ಷಡ್ಯಂತ್ರವನ್ನು ಬೆತ್ತಲುಗೊಳಿಸಿದ್ದೀರಿ. ಅದರ ಜೊತೆಗೆ ಇದು ananth nag ಅವರಿಗೆ ಮಾಡುವ ಅವಮಾನ ಅಲ್ಲ, ಒಂದು ಅಭಿವ್ಯಕ್ತಿಯ ಶ್ರೇಷ್ಠ ಪರಂಪರೆಗೆ ನೀವು ಮಾಡ್ತಾ ಇರುವಂಥ ಅವಮಾನ ಇದು. ಕನ್ನಡ ಚಿತ್ರರಂಗದ ಈ 90-95 ವರ್ಷದ ಇತಿಹಾಸಕ್ಕೆ ಮಾಡುವ ಅವಮಾನ ಇದು. ಪದ್ಮಭೂಷಣವನ್ನು ಅವರು ಹೋಗಿ ಕಿತ್ಕೊಂಡಿಲ್ಲ, ನೆನಪಿಡಿ. ಇಲ್ಲಿ ಎಷ್ಟೋ ಜನ ಮಹಾಮಹಾ ಪ್ರಭೃತಿಗಳಿದ್ದಾರೆ, ಪ್ರಶಸ್ತಿಗಾಗಿಯೇ ಬದುಕಿದವರು, ಪ್ರಶಸ್ತಿಗಾಗಿಯೇ ರಾಜಕೀಯ ಮಾಡುವವರು, ಪ್ರಶಸ್ತಿಗಾಗಿಯೇ ಸಿದ್ದರಾಮಯ್ಯನವರ ಲುಂಗಿಯ ಚುಂಗಿಯನ್ನು ಹಿಡ್ಕೊಂಡವರು. ನಮಗೆ ಗೊತ್ತಿಲ್ಲ ಅಂತ ಭಾವಿಸಬೇಡಿ. ಆದರೆ ಅತ್ಯಂತ ನಿಷ್ಕಲ್ಮಶ ಪ್ರಜ್ಞೆಯಿಂದ ಪ್ರಶಸ್ತಿ ಅನ್ನು ಪದ್ಮಭೂಷಣ ananth nag ಅವರಿಗೆ ಇವತ್ತು ಬಂದಿರೋದಿದೆಯಲ್ಲ, ಅದು ಅವರ ಯೋಗ್ಯತೆಗೆ, ಪ್ರತಿಭೆಗೆ, ಅವರ ಅಭಿವ್ಯಕ್ತಿಯ ಶ್ರೇಷ್ಠತೆಗೆ ದಕ್ಕಿದಂಥ ಒಂದು ರೀತಿಯಲ್ಲಿ ಬಹಳ ತಡವಾಗಿದೆ. ಆದರೂ ಕೂಡ ಕೊನೆಗಾದರೂ ಕನ್ನಡ ನಾಡು ಗುರುತಿಸಿಲ್ಲ, ಕನ್ನಡದ ನೆಲ ಗುರುತಿಸಿಲ್ಲ, ಕನ್ನಡ ಚಿತ್ರರಂಗ ಗುರುತಿಸಿಲ್ಲ. ಆದರೆ ಕೇಂದ್ರ ಸರ್ಕಾರ ಇವತ್ತು ಅವರ ಯೋಗ್ಯತೆಯನ್ನು ಗುರುತಿಸಿ ಅದನ್ನು ಅತ್ಯಂತ ಪ್ರೀತಿಯಿಂದ ಮತ್ತು ಅತ್ಯಂತ ಶ್ರೇಷ್ಠತೆಯಿಂದ ಆ ಪದ್ಮಭೂಷಣವನ್ನು ಕೊಟ್ಟಿದೆ. ಆದರೆ ಅದನ್ನೂ ಗುರುತಿಸಲಾರದನೆ, ಅದನ್ನೂ ಸಾರ್ವತ್ರಿಕವಾಗಿ ಅವ್ರಿಗೊಂದು ಅಭಿನಂದಿಸಬೇಕು ಅಂತ ಒಂದು ಸಣ್ಣ ಪ್ರಜ್ಞೆ ಈ ಸರ್ಕಾರಕ್ಕಿಲ್ಲ. ಅದೇ ನೀವು ಕ್ರಿಕೆಟಿಗರಿಗೆ ನೀವು ಮಾಡ್ತೀರಿ, ಅವ್ರು ನಮ್ಮ ಕನ್ನಡದ ಸೇನೆಯೂ ಅಲ್ಲ, ಕನ್ನಡದ ಕ್ರಿಕೆಟ್ ಟೀಮೂ ಅಲ್ಲ ಅದು. ಆದರೆ ಅದನ್ನು ಎಷ್ಟು ಕೆಟ್ಟದಾಗಿ, ಎಷ್ಟು ಅವಸರದಿಂದ ಅದನ್ನು ಇಡೀಯದಾದ ಫ್ರಾಂಚೈಸಿ ಕೂಡ ನಮ್ದಲ್ಲ. ಅಂಥ ಸಂದರ್ಭದಲ್ಲಿ ನಿಂತಂಥ ಒಬ್ಬ ಪರಕೀಯ ವ್ಯಕ್ತಿ ಇಂಗ್ಲೆಂಡಿನಲ್ಲಿ ಕೂತು ಅವನ ಆ ಟೀಮನ್ನು ಹ್ಯಾಂಡಲ್ ಮಾಡ್ತಾನೆ. ಅಂಥದ್ದಿದ್ರೂ ಕೂಡ ಅದು ಕನ್ನಡದ ಅಸ್ಮಿತೆ, ಅದು ಕನ್ನಡದ ಪ್ರತಿಷ್ಠೆ, ಅದು ಕನ್ನಡಕ್ಕೆ ಸಿಕ್ಕಂಥ ಒಂದು ಮಹಾ ಒಂದು ಪ್ರಶಸ್ತಿ ಅನ್ನುವಂಥ ಬೂಟಾಟಿಕೆಯನ್ನು ರಾಜಕೀಯವಾಗಿ ಇಡೀಯದಾಗಿ ಒಂದು ಏನು ನಮ್ಮ RCBಯ ಆ ಮೋಹ ಇತ್ತಲ್ಲ, ಆ ಒಂದು ಅಲೆ, ಆ ಜನರ ಯುವ ಸಮುದಾಯದ ಪ್ರೀತಿ, ಆ ಒಂದು ಪ್ರೀತಿ, ಆ ಒಂದು ಅಲೆ, ಆ ಒಂದು ಮೋಹವನ್ನು ರಾಜಕೀಯದ ವೋಟ್ ಬ್ಯಾಂಕ್ ಆಗಿ ಅದನ್ನು ಕನ್ವರ್ಟ್ ಮಾಡ್ಕೋಬೇಕು ಅನ್ನುವಂಥ ಧಾವಂತದಲ್ಲಿ 11 ಜನರ ಮಾರಣ ಹೋಮಕ್ಕೆ ಕಾರಣ ಆದರೆ ಅಲ್ಲೂ ಕೂಡ ರಾಜಕೀಯ, ಅಲ್ಲೂ ಪೊಲೀಸ್ ಅಧಿಕಾರಿಗಳ ಮೇಲೆ ದರ್ಪ, ದುರಹಂಕಾರ, ಆಮೇಲೆ ಅದಕ್ಕೊಂದು ತನಿಖಾ ಸಮಿತಿ ಅಂತ ಮಾಡಿ ಅಲ್ಲಿಯೂ ಕೂಡ ನಿಮಗೆ ಬೇಕಾದಂಥ ವರದಿಯನ್ನು ತರಿಸ್ಕೊಂಡ್ರಿ. ಈಗ ಸಹ ಹೈಕೋರ್ಟು ಸರಿ ತಪರಾಕೆ ಹೊಡೆದಿದೆ. ಇಂಥ ಮೋಸ, ವಂಚನೆ, ದಗಲಬಾಜಿತನ, ವೋಟ್ ಬ್ಯಾಂಕಿನ ರಾಜಕಾರಣ, ಜಾತಿ ನೋಡಿ ಮಣೆ, ಮತ ನೋಡಿ ಮಣೆ, ಧರ್ಮ ನೋಡಿ ಮಣೆ, ಬ್ರಾಹ್ಮಣರು ಅಂದರೆ ವಿರೋಧ, ಅದರಲ್ಲೂ ನಿಮಗೆ ತಾಳ ಬಾರಿಸುವ, ನಿಮಗೆ ಭಜನಾ ಮಂಡಳಿ ಮಾಡಿಕೊಂಡು ನಿಮ್ಮ ಭಜನೆ ಮಾಡುವ ಎಲ್ಲ ಬ್ರಾಹ್ಮಣರಿಗೂ ಪ್ರಾಶಸ್ತ್ಯ ಇದೆ. ಅಂದರೆ ಒಂದು ಸಾಮಾಜಿಕ ಪ್ರಜ್ಞೆ, ನ್ಯಾಯ ಪ್ರಜ್ಞೆ, ಸಮಷ್ಟಿ ಪ್ರಜ್ಞೆ, ಈ ಪ್ರಜ್ಞೆಯಲ್ಲಿ ಮಾತಾಡುವಂಥ ananth nag ಅವರನ್ನು ನೀವು ದೂರ ಇಡ್ತೀರಿ. ಇದು ಅತ್ಯಂತ ಅಕ್ಷಮ್ಯ ಅಪರಾಧ ನೀವು ಮಾಡ್ತಾ ಇರುವಂಥದ್ದು. ಇದನ್ನು ಯಾವುದೇ ಚಿತ್ರರಂಗ ಪ್ರಶ್ನಿಸಿಲ್ಲ, ಯಾವುದೇ ಮಾಧ್ಯಮ ಪ್ರಶ್ನಿಸ್ತಿಲ್ಲ, ಇಂಥ ಪ್ರಶ್ನೆಗಳನ್ನು ಯಾರೂ ಮಾಡುವುದೂ ಇಲ್ಲ. ಯಾಕೆ? ಅತ್ಯಂತ ನೋವಿನಿಂದ ಚಿತ್ರರಂಗ ಅಂತೂ ಅಕ್ಷರಶಃ ಸತ್ತೋಗಿದೆ. ಅದು ತನ್ನ ಸ್ವಾರ್ಥದ ಇಡೀ ಒಂದು ಪಿಂಡಗಳಾಗಿ ಕಾಣಿಸ್ಕೊಳ್ತಾ ಇದೆ. ಚಿತ್ರರಂಗದಲ್ಲಿ ಇರುವವರೇ, ಅದು ಮಹಾನಾಯಕರಿರ್ಬೋದು, ನಿರ್ದೇಶಕರಿರ್ಬೋದು, ಪ್ರತಿ ಒಬ್ಬರು, ಇಡೀ ಚಿತ್ರರಂಗ ಇವತ್ತು ಅದು ಕನ್ನಡದ ಒಂದು 80ರ ದಶಕದ ಚಿತ್ರರಂಗವಾಗಿ ಉಳಿದೇ ಇಲ್ಲ ಅಂತ. ಅದಿವತ್ತು ಹಣದ ಲೆಕ್ಕಾಚಾರದಲ್ಲಿದೆ, ಅದು ತನ್ನ ವೈಯಕ್ತಿಕವಾದಂಥ ಲಾಭ ನಷ್ಟದ ಲೆಕ್ಕಾಚಾರದಲ್ಲಿದೆ. ಅದಕ್ಕೆ ಭಾಷಾಭಿಮಾನವೂ ಇಲ್ಲ, ಕಲೆಯ ಅಭಿಮಾನವೂ ಇಲ್ಲ, ಯಾವುದೂ ಇಲ್ಲ. ಇದ್ದಿದ್ದಿದ್ರೆ ಇವತ್ತಿನ ಈ ನಿಸ್ತೇಜ ಸಾವಿನ ಅಂಚಿನಲ್ಲಿ ನಿಂತಂಥ ವ್ಯಾವಹಾರಿಕವಾದಂಥ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಹುರುಪನ್ನು, ಒಂದು ಎಲ್ಲರನ್ನ ಒಗ್ಗಟ್ಟುಗೊಳಿಸುವಂಥ ಒಂದು ಕೇಂದ್ರವಾಗಿ ananth nag ಪದ್ಮಭೂಷಣದ ಈ ಪ್ರಶಸ್ತಿಯ ಒಂದು ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡು ಅದಕ್ಕೆ ಸರ್ಕಾರವನ್ನು ಕಣ್ತೆರೆಸಿ ಸರ್ಕಾರವನ್ನು ಅದಕ್ಕೆ ಒಳಗೊಳಿಸಿಕೊಂಡು ಒಂದು ಸಮಾರಂಭವನ್ನು ಮಾಡುವ ಮೂಲಕ ಕನ್ನಡ ಚಿತ್ರರಂಗವನ್ನು, ಚೆದರು ಹೋಗಿದ್ದಂಥ ಕನ್ನಡ ಚಿತ್ರರಂಗವನ್ನು ಮತ್ತೆ ಒಗ್ಗೂಡಿಸುವಂಥ ಒಂದು ಸುವರ್ಣಾವಕಾಶವನ್ನು ಬಳಸ್ಕೊಂಡಿಲ್ವಲ್ಲ, ಇದು ಎಂಥ ದರಿದ್ರ ಚಿತ್ರರಂಗ ರೀ. ಕನ್ನಡ ಚಿತ್ರರಂಗದ ಬಗ್ಗೆ ಮಾತಾಡಲಿಕ್ಕೆ ಒಂದು ರೀತಿಯಲ್ಲಿ ಹೇಸಿಗೆ ಆಗುತ್ತೆ. ಅಂಥ ಸ್ಥಿತಿಯಲ್ಲಿ ಇವತ್ತೇ ಕನ್ನಡ ಚಿತ್ರರಂಗ ವರ್ತಿಸ್ತಾ ಇದೆ. ಇಲ್ಲದೇ ಇದ್ದರೆ ಅಂಥ ಒಬ್ಬ ಮಹಾನ್ ನಟನಿಗೆ ಪದ್ಮಭೂಷಣ ಬಂದಿದೆ, ಅದನ್ನು ಸಾರ್ವತ್ರಿಕವಾಗಿ ಒಂದು ಅನುಭವಿಸುವ, ಅನುಭಾವಿಸುವ, ಅಭಿನಂದಿಸುವ ಒಂದು ಪರಂಪರೆ 83ರ ರಾಜ್ಕುಮಾರ್ರಿಂದ ಆರಂಭ ಆಗಿದೆ. ಅದನ್ನು ಮತ್ತೆ ಮರುಸೃಷ್ಟಿಸಬೇಕು, ಅದನ್ನೊಂದು ಪುಳಕೋತ್ಸವದ ರೀತಿಯಲ್ಲಿ ಆಚರಿಸಬೇಕು, ಆ ಮೂಲಕ ಕನ್ನಡ ಚಿತ್ರರಂಗವನ್ನೇ ಅಭಿನಂದಿಸಿಕೊಳ್ಬೇಕು ಅನ್ನುವಂಥ ಒಂದು ಪ್ರಜ್ಞೆ ಕನ್ನಡ ಚಿತ್ರರಂಗಕ್ಕೂ ಇಲ್ಲ, ಸರ್ಕಾರಕ್ಕೂ ಇಲ್ಲ ಅಂತಾದರೆ ಹೇಸಿಗೆ ಆಗತ್ತೆ. ಇದರ ಬಗ್ಗೆ ಮಾತಾಡಲಿಕ್ಕೇ ಬೇಸರ ಆಗತ್ತೆ. ಇದರ ಆಚೆ ಇನ್ನೇನನ್ನ ಹೇಳಲಿಕ್ಕೆ ಸಾಧ್ಯ ಹೇಳಿ? ನಮಸ್ತೆ.